Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಗ್ಗೆಯಿಂದನೇ ಡೈಲಿ ರೂಟೀನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬರೀ ಫ್ರೆಂಡ್ಸ್, ಇವತ್ತು ಅಂಗಡಿಯಿಂದನೇ ಡೈಲಿ ರೂಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು, ಸೊ ಅಲ್ಲೇ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಮೊದಲು ನೀವೇ ನೋಡ್ಬೋದು. ಹಾಗೆ ಯಾರ್ಯಾರು ವಿಡಿಯೋಗೆ ಲೈಕ್ ಕೊಟ್ಟಿಲ್ವೋ, ಸೊ ಎಲ್ಲರೂ ಲೈಕ್ ಮಾಡಿ ಅಂತ ಹೇಳ್ತಾ, ಮತ್ತು ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ವಾಯ್ಸ್ ಒಂಥರ ಬರ್ತಾಯಿತ್ತು ತುಂಬಾ. ಅಂದರೆ ನನಗೆ ಮತ್ತು ಅಂಜಲಿ ಇಬ್ಬರಿಗೂ ಇವಾಗ ಪಾಪು ಸ್ವಲ್ಪ ಹುಷಾರಾಯಿತು, ಇವಾಗ ನನಗೆ ಕೋಲ್ಡ್ ಸ್ಟಾರ್ಟ್ ಆಗಿದೆ. ಸೊ ಹಾಗೆ ಇರಲಿ ಬನ್ನಿ, ಇವಾಗ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ತುಂಬಾ ಕೆಲಸ ಇದೆ. ಸೊ ಎಲ್ಲ ಕೆಲಸ ಬೇಗ ಬೇಗನೆ ಮುಗಿಸ್ಬೇಕು. ಇನ್ನು ಕಸ ಎಲ್ಲ ಇನ್ನೂ ಏನೂ ಗುಡಿಸ್ಲಿಲ್ಲ, ಎಲ್ಲ ಒಂದು ಕಡೆಯಿಂದ ಕೆಲಸನ ಮುಗಿಸ್ಕೊಂಡು ಮತ್ತು ಇವತ್ತಿನ ಇಡೀ ದಿವಸದ ಬ್ಲಾಗ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತೀನಿ. ಸೊ ಇನ್ನು ಅರ್ಧ ಮಿಕ್ಚರ್ ಐಟಮ್ ಇಲ್ಲೇ ಇದೆ, ಅರ್ಧ ಜೋಡಿಸಿದ್ದೀನಿ, ಇನ್ನು ಅರ್ಧ ಜೋಡಿಸ್ಬೇಕು. ಇನ್ನು ಬಾಕ್ಸಲ್ಲಿರೋಂಥ ಐಟಮ್ ಜೋಡಿಸ್ಬೇಕು. ನೋಡಿ, ಕಸ ಕೂಡ ಗುಡಿಸ್ಲಿಲ್ಲ, ಇನ್ನು ಗುಡಿಸ್ಬೇಕು. ಇವಾಗ ನಿಧಾನ ಗುಡಿಸ್ಕೊಳ್ಳೋಣ ಅಂಥೇಳಿ ಹಾಗೆ ಆಚೆ ಐಟಮ್ ಅರ್ಧ ಜೋಡಿಸಿದ್ದೀನಿ. ಇನ್ನೊಂದು ಸ್ವಲ್ಪ ಮಿಕ್ಚರ್ ಜೋಡಿಸ್ಬಿಟ್ರೆ ಆಯಿತು. ಆಮೇಲೆ ಕಸ ಗುಡಿಸ್ಬಿಟ್ರೆ ಇವತ್ತಿನ ಇಲ್ಲಿ ಕೆಲಸ ಮುಗಿಯುತ್ತೆ. ಇಷ್ಟೊತ್ತು ವ್ಯಾಪಾರ ಮಾಡ್ತಾಯಿದ್ವಿ. ಸಂಡೇ ಒಂದು ಸ್ವಲ್ಪ ಜನ ಇರ್ತಾರೆ ಬೆಳಗ್ಗೆ ಟೈಮು, ಹಾಗಾಗಿ ಎಲ್ಲ ಕೆಲಸನ ಮುಗಿಸ್ಕೊಂಡು ಆಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಮನೆಗೆ ಬಂದು ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂಗಡಿಯಿಂದ ಬಂದ್ವಿ, ಇವಾಗ ಅಷ್ಟೇ ಬಂದು ಬೇಳೆ ಸಾಂಬಾರು ಹಾಗೆ ರೈಸ್ ಆಗಿದೆ. ಸೊ ಹಾಗೆ ಪಾಪುಗೆ ಅಂತೇಳಿ ಹಪ್ಪಳ ಕರೆದಿದ್ವಿ. ಸೊ ಇವಾಗ ಬನ್ನಿ ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದು. ಇವತ್ತೇನು ಕೆಲಸ ಅಷ್ಟೊಂದು ಮಾಡ್ಕೋತಾ ಇಲ್ಲ, ಯಾಕಂದರೆ ತುಂಬಾ ಹುಷಾರಿರಲಿಲ್ಲ, ಹಾಗಾಗಿ ಕೋಲ್ಡು ಮತ್ತು ಕೈಕಾಲು ನೋವೆಲ್ಲ ಜಾಸ್ತಿ ಇತ್ತು. ಹಾಗಾಗಿ ಬೇಗ ಬೇಗನೆ ಕೆಲಸ ಮಾಡಿ ಊಟ ಮಾಡ್ಕೊಂಡು ಮಲ್ಕೊಳ್ಳೋಣ ಅಂತೇಳಿ. ಸೊ ಬನ್ನಿ ಇವಾಗ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ಇವತ್ತೇನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಬೇಳೆ ಸಾಂಬಾರು ಹಾಗೆ ರೈಸ್, ಸ್ವಲ್ಪ ರಾಗಿ ರೊಟ್ಟಿ ಮಾಡ್ಕೊಳ್ಳೋಣ ಅಂಥೇಳಿ ನೀರು ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಮತ್ತು ಸ್ವಲ್ಪ ರಾಗಿ ಹಿಟ್ಟು ಹಾಕಿದ್ದೀನಿ ಇದಕ್ಕೆ. ಒಂದಿಷ್ಟೇ ಇಷ್ಟು ಹಿಟ್ಟಿತ್ತು. ಸೊ ಇವಾಗ ಸ್ವಲ್ಪನೇ ಸ್ವಲ್ಪ ರೊಟ್ಟಿ ಮಾಡ್ಕೊಳ್ಳೋಣ, ಎರಡು ಮೂರು ಆಗುತ್ತೆ ನಮ್ಮ ಅಮ್ಮಗೆ ಆಗೋ ಥರ, ಸೊ ಅಮ್ಮನಿಗೊಬ್ರಿಗೆ ಆಗೋ ಥರ ಮಾಡ್ಕೋತಾ ಇದ್ದೀನಿ.
ಈ ರೀತಿ ಕಲಸಿ ಹಾಗೆ ಬಿಟ್ಟಿದ್ದೀನಿ. ಸೊ ಒಂದು 2 ನಿಮಿಷ ಅದು ಸ್ವಲ್ಪ ಹಬೆಯಲ್ಲಿ ಬೇಯಬೇಕು ನಮಗೆ ರಾಗಿ ಹಿಟ್ಟು. ಒಂದು ಪ್ಲೇಟ್ನ ಮುಚ್ಚಿ ಒಂದು 2 ನಿಮಿಷ ಹಾಗೆ ಬಿಟ್ಟು ಆಮೇಲೆ ನಾದ್ಕೊಳ್ಬೇಕು. ಚಪಾತಿ ಹೇಗೆ ಹಿಟ್ಟು ಹೇಗೆ ನಾದ್ಕೋತೀವೋ ಆ ಥರ ನಾದ್ಕೊಳ್ಳೋಣ. ಸ್ವಲ್ಪ ನಾನು 2-3 ಆಗುತ್ತೆ ಅದು ರೊಟ್ಟಿ ಅಷ್ಟೇ. ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ರಾಗಿ ರೊಟ್ಟಿ. ಸೊ ರಾಗಿ ಮುದ್ದೆ ಮಾಡ್ತೀನಿ, ಬಟ್ ರಾಗಿ ರೊಟ್ಟಿ ಯಾವತ್ತೂ ಮಾಡಿಲ್ಲ. ಅದಕ್ಕೆ ಟ್ರೈ ಮಾಡೋಣ ಅಂಥೇಳಿ ಸ್ವಲ್ಪ ಇಟ್ಟಿದ್ದೀನಿ. ಚೆನ್ನಾಗಿ ಬರುತ್ತಾ ಇಲ್ಲ ಗೊತ್ತಿಲ್ಲ. ಸೊ ಬಂದೆ ನೆಕ್ಸ್ಟು ನಾನು ಡೀಟೇಲಾಗಿ ವಿಡಿಯೋ ಮಾಡೋಣ ಅಂಥೇಳಿ ಹಾಗೆ ಇಟ್ಟಿದ್ದೀನಿ. ನೋಡೋಣ ಬರುತ್ತಾ ಇಲ್ಲ ಅಂತ, ಯಾವತ್ತೂ ಮಾಡಿಲ್ಲ. ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾದ್ಕೋಬೇಕು. ಗ್ಯಾಸ್ ಆಫ್ ಮಾಡಿ ಬಿಟ್ಟಿದ್ದೀನಿ. ಆ ಬಿಸಿಗೆ ಒಂದು ಸ್ವಲ್ಪ ರಾಗಿ ಮುದ್ದೆ ಥರ ಚೆನ್ನಾಗಿ ಬೇಗ ಬೇಯುತ್ತೆ. ಆಮೇಲೆ ನಾವು ಹೇಗೋ ಬೇಯಿಸ್ಕೊತೀವಲ್ಲ ಚಪಾತಿ ಲಟ್ಟಿಸ್ಕೊಂಡು ಆ ಥರ ಹಾಗೆ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಸ್ವಲ್ಪ ನೀರು ಚುಮಿಸಿ ನಾದ್ಕೊಳ್ಳೋಣ. ಹಬೆಗೆ ಒಂದು ಸ್ವಲ್ಪ ಬೆಂದಿದೆ, ಇಷ್ಟು ಬೆಂದರೆ ಸಾಕು. ಇವಾಗ ಒಂದು ಪ್ಲೇಟಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೊಂಡ್ಬಿಡೋಣ. ನೋಡಿ, ಕೈಗೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ನಾದ್ಕೋಬೇಕು. ತುಂಬ ಬಿಸಿ ಇರುತ್ತೆ, ನೋಡಿಕೊಂಡು ನಾದ್ಕೊಳ್ಳೋಣ ಗಟ್ಟಿಗೆ. ಅವಾಗ ಜಿಗಿ ಬರುತ್ತೆ ನಮಗೆ ಹಿಟ್ಟು. ತುಂಬ ಬಿಸಿ ಇದೆ. ಒಂದೆರಡು ನಿಮಿಷ ಈ ರೀತಿ ನಾದ್ಕೊಂಡ್ಬಿಡ್ತೀನಿ. ನಾದ್ಕೊಂಡಿದ್ದೀನಿ, ಒಳ್ಳೆ ಸಾಫ್ಟಾಗಿದೆ. ಇವಾಗ ನಾವು ಇಷ್ಟಿಷ್ಟೇ ಹಿಟ್ಟನ್ನ ತಗೊಂಡು ಇದಕ್ಕೆ ಇದು ಚಪಾತಿ ಅಂದರೆ ರೊಟ್ಟಿ ಮಾಡ್ಕೊಳ್ಳೋಣ, ರಾಗಿ ರೊಟ್ಟಿ. ಸೊ ನೋಡೋಣ ಯಾವ ಥರ ಆಗತ್ತೆ ಅಂತ ಹೇಳಿ.
साथ ही ब्लर आ रही थी।
ಫಸ್ಟು ತವಾ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಹಾಗೆ ನೋಡಿ, ಒಂದು ಸ್ವಲ್ಪ ಒಣಗಿರುವಂಥ ಜೋಳದ ಹಿಟ್ಟಿತ್ತು, ಅದನ್ನೇ ಹಾಕಿ ಈ ರೀತಿಯಾಗಿ ತಟ್ಕೊಳ್ತಾ ಇದ್ದೀನಿ. ಲಟ್ಟಿಸ್ಕೊಳ್ಬೋದು. ಸೊ ನೋಡೋಣ, ತಟ್ಬಿಟ್ಟು ಒಂದು ಸ್ವಲ್ಪ ಒಣಗಿರೋ ಹಿಟ್ಟು ಹಾಕಿ ಈ ರೀತಿಯಾಗಿ ಚೆನ್ನಾಗಿ ತಟ್ಕೊಳ್ಬೇಕು. ನೋಡಿ, ತಟ್ಟಕ್ಕಾಗಿಲ್ಲ ಅಂದರೆ ಈ ರೀತಿ ಲಟ್ಟಣಿಗೆಯಲ್ಲೂ ಕೂಡ ನಾವು ಚಪಾತಿ ರೀತಿಯಲ್ಲೇ ಲಟ್ಟಿಸ್ಕೋಬೋದು. ತೆಳ್ಳಗೆ ತುಂಬಾ ಚೆನ್ನಾಗಾಗತ್ತೆ. ನೋಡಿ, ಈ ರೀತಿ ತವಾ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ, ಬಿಸಿ ಆಗಬೇಕು. ಅಷ್ಟರಲ್ಲಿ ಇನ್ನೊಂದ್ಚೂರು ದೊಡ್ಡದಾಗಿ ಲಟ್ಟಿಸ್ಕೊಂಡ್ಬಿಡೋಣ.
ಸರಿ ಬಾತ್.
ನೋಡಿ, ಇಷ್ಟಿಷ್ಟು ದೊಡ್ಡದಾಗಿ ಮಾಡಿದ್ದೀನಿ. ತವಾ ಬಿಸಿ ಆಗಿದೆ. ನಿಧಾನಕ್ಕೆ ಹಾಕೊಳ್ಳೋಣ. ಮತ್ತೆ ಅದೇ ರೀತಿಯಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ.
ರಾಗಿ ರೊಟ್ಟಿ ಏನೋ ಮಾಡಿಕೊಂಡೆ, ಬಟ್ ಮೂರೇ ಮೂರು ರೊಟ್ಟಿಯಾಗಿತ್ತು, ತುಂಬಾ ಚೆನ್ನಾಗಾಗಿದೆ. ಸೊ ನಾನು ನೆಕ್ಸ್ಟ್ ಟೈಮಲ್ಲಿ ವಿಡಿಯೋ ನಾನು ಕಂಪ್ಲೀಟಾಗಿ ರಾಗಿ ರೊಟ್ಟಿ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ರೊಟ್ಟಿ ಏನೋ ಮೂರು ಮಾಡಿಕೊಂಡು ಎಲ್ಲರಿಗೂ ಒಂದೊಂದು ರೊಟ್ಟಿನ ಕೊಟ್ಟು ಊಟ ಮಾಡ್ಕೊಂಡ್ವಿ. ಇವಾಗ ಫಸ್ಟು ನಾನು ಪಾಪುಗೆ ಊಟ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಊಟ ಮಾಡೋಣ ಅಂತೇಳಿ ಅವನಿಗೆ ಊಟನ ತಿನ್ನಿಸ್ತಾ ಇದ್ದೀನಿ. ಅಂಗಡಿಗೆ ಬಂದು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ಬಂದು ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಸ್ವಲ್ಪ ಕೋಲ್ಡ್ ಇದೆ, ನಿನ್ನೆ ಟ್ಯಾಬ್ಲೆಟ್ ಹಾಕಿ ಬೇಗ ಮಲ್ಕೊಂಡ್ಬಿಟ್ಟೆ, ಹಾಗಾಗಿ ವಿಡಿಯೋ ಮಾಡಿಲ್ಲ, ಸ್ವಲ್ಪನೇ ವಿಡಿಯೋ ಮಾಡಿ ಮಲಗಿದ್ದೆ. ಸೊ ಮತ್ತೆ ಅದೇ ಬ್ಲಾಗ್ಸ್ನ ಮತ್ತೆ ಇವತ್ತು ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಕೆಲಸನ ಬೇಗ ಬೇಗನೆ ಮುಗಿಸ್ಕೊಂಡು ಕಸ ಎಲ್ಲ ಗುಡಿಸಿದ್ದಾಯಿತು. ಇವಾಗ ಪೂಜೆ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಬನ್ನಿ, ಇವಾಗ ಪೂಜೆ ಒಂದು ಮುಗಿಸ್ಬಿಟ್ರೆ ಸೊ ಇವತ್ತಿನ ಕೆಲಸ ಆಗುತ್ತೆ. ಸೊ ನೋಡಿ, ಇವತ್ತು ಸೋಮವಾರ ಜನನೇ ಇಲ್ಲ, ಬಿಕೋ ಅಂತ ಇದೆ ಪೂರ್ತಿಯಾಗಿ ಅಂಗಡಿಗಳೆಲ್ಲನೂ. ಯಾಕಂದರೆ ಸಂಡೇ ಚೆನ್ನಾಗಿರುತ್ತೆ ಬೆಳಿಗ್ಗೆ ಟೈಮು, ಸೋಮವಾರ ಅಷ್ಟೊಂದು ಜನ ಇರಲ್ಲ, ಸ್ಕೂಲು ಕೆಲಸ ಅಂತ ಹೋಗ್ಬಿಡ್ತಾರಲ್ವ. ಸೊ ಹಾಗಾಗಿ ಬೆಳಿಗ್ಗೆ ಸ್ವಲ್ಪ ಕಡಿಮೆ ಇದೆ ಇವತ್ತು ವ್ಯಾಪಾರ. ನೋಡ್ಬೋದು, ಇಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇವಾಗ ಒಣಗಿರೋ ಎಲ್ಲ ತೆಗೆದು ಈ ರೀತಿ ಇದೆ. ಇವಾಗ ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ಕೂಡ ಆಯಿತು ಫ್ರೆಂಡ್ಸ್, ನೋಡ್ಬೋದು. ಇವಾಗ ಅಷ್ಟೇ ಪೂಜೆ ಎಲ್ಲ ಈ ಥರ ಮುಗಿಸ್ಕೊಂಡೆ ನಾನು. ಸೊ ಮತ್ತೆ ಮನೆಗೆ ಹೋಗಿ ಈ ಬ್ಲಾಗ್ಸನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ಅಂಗಡಿ ರೂಟೀನ್ಸ್ ಅಷ್ಟೇ. ಸೊ ಎಲ್ಲ ಕೆಲಸ ಮುಗಿಸಿ ಇವಾಗ ಕುತ್ಕೊಳ್ಬೇಕು ಅಷ್ಟೇ. ನೋಡಿ, ಇವಾಗ ಅಂಗಡಿ ಪೂಜೆ ಕೂಡ ಆಯಿತು. ಇನ್ನೇನು ನಮ್ಮ ಮನೆಯವ್ರು ನಾಷ್ಟ ತರೋವರೆಗೂ ಕುತ್ಕೊಳ್ಳೋದು. ಇನ್ನು ನಾನು ಇವತ್ತು 2 ದಿವಸ ಬ್ಲಾಗ್ನ ಸರಿಯಾಗಿ ವಿಡಿಯೋನ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿದ್ದಾನೆ. ಈ ಬ್ಲಾಗಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಕಾಲು ಉಗುರು ಫುಲ್ಲು ಗಾಯ ಆಗಿತ್ತು, ಹಾಗೆ ಆಸ್ಪತ್ರೆಗೆ ತೋರಿಸ್ಕೊಂಡು 10 ಗಂಟೆಗೆ ಮನೆಗೆ ಬಂದ್ವಿ ವಾಪಸ್ಸು. ಬರೋ ಅಷ್ಟರಲ್ಲಿ ನಮ್ಮ ಮನೆಯವರು ಪಲಾವ್ ಮಾಡಿದರು. ಸೊ ಪಲಾವ್ ಎಲ್ಲರಿಗೂ ಬಡಿಸಿ ಇವಾಗ ನಾವು ಕೂಡ ಊಟ ಮಾಡ್ತಾಯಿದ್ದೀವಿ. ಸೊ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದೆ, ಮತ್ತು ಫೋನ್ ಕೂಡ ರಿಪೇರಿ ಆಗಿರೋದ್ರಿಂದ ವಿಡಿಯೋ ಸರಿಯಾಗಿ ಕ್ಲಿಯಾರಿಟಿ ಬರ್ತಾ ಇರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ ಇವತ್ತು. ಇನ್ನು ಬ್ಯಾಕ್ ಕ್ಯಾಮ್ರಾ ಏನಿದೆ ಪೂರ್ತಿಯಾಗಿ ಏನೋ ಒಂಥರ ಮಂಜಾಗಿ ಕಾಣಿಸ್ತಾ ಇತ್ತು, ವಿಡಿಯೋಗಳು ಏನೂ ಕ್ಲಿಯಾರಿಟಿ ಇರಲಿಲ್ಲ, ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ. ಅಂಗಡಿಯಿಂದ ಇವಾಗ ಬಂದು ಫಸ್ಟು ನನಗೆ ಕಾಲು ಉಗುರು ಸುತ್ತಲೂ ಫುಲ್ ಗಾಯ ಆಗಿಬಿಟ್ಟಿತ್ತು, ಹಾಗಾಗಿ ಆಸ್ಪತ್ರೆಗೆ ಹೋಗ್ಬಿಟ್ಟು ಬಂದು ತೋರಿಸ್ಕೊಂಬಂದೆ. ತುಂಬಾ ಜನ ಅಂದರೆ ಜನ ತುಂಬ ಹೋಗಿದ್ದಾರೆ ಆಸ್ಪತ್ರೆಯಲ್ಲಿ. ಅಂದರೆ ಇವಾಗ ಕ್ಲೈಮೇಟ್ ಸರಿ ಇಲ್ವಲ್ಲ, ಹಾಗಾಗಿ ಕೋಲ್ಡು ಕೆಮ್ಮು ಈ ಥರನೇ ಜಾಸ್ತಿ, ಹಲ್ಲು ನೋವು ಆ ಥರ ಜನನೇ ಜಾಸ್ತಿ ಇದ್ದರು. ಇನ್ನು ನಾನು ಕೂಡ 2 ಅವರಲ್ಲೇ ಕೂತ್ಕೊಂಡು ತೋರಿಸ್ಕೊಂಬಂದೆ. ಮತ್ತು ಸೆಪ್ಟಿಕ್ ಆಗಿಬಿಟ್ಟಿತ್ತು ಕಾಲು ತುಂಬಾ, ಹಾಗಾಗಿ ತೋರಿಸ್ಕೊಂಬಂದೆ. ಬಂದ ಕೂಡಲೇ ನಮ್ಮ ಮನೆಯವರು ಬಿಸಿ ಬಿಸಿ ತರಕಾರಿ ಪಲಾವ್ ಮಾಡಿದರು. ಸೊ ಒಂದು ದಿವಸ ನಾನು ಮಾಡ್ಕೊಳ್ತೀನಿ, ಒಂದು ದಿವಸ ನನಗೆ ಕೆಲಸ ಇದ್ದಾಗ ನಮ್ಮ ಮನೆಯವರು ಅಡುಗೆನ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ನಾನು ಇವಾಗ ಅಮ್ಮನಿಗೆ ಫಸ್ಟು ಊಟಕ್ಕೆ ಬಡಿಸ್ಕೊಟ್ಬಿಟ್ಟು ಆಮೇಲೆ ನಾನು ಊಟ ಮಾಡೋಣ ಅಂತೇಳಿ ಇವಾಗ ಅಣ್ಣನಿಗೆ ಹಾಕ್ಕೊಡ್ತಾ ಇದ್ದೀನಿ ಊಟನ.
ಇನ್ನು ಅಮ್ಮ ಫಸ್ಟು ಏನು ಊಟ ಮಾಡಿದ್ರು ಕೂಡ ಫಸ್ಟು ಅಪ್ಪನಿಗೆ ಒಂದು ತುತ್ತು ತೆಗೆದಿಟ್ಟು ಆಮೇಲೆ ಊಟ ಮಾಡ್ತಾರೆ. ಸೊ ಯಾವಾಗೂ ಅಷ್ಟೇ, ಫಸ್ಟು ಅಪ್ಪನಿಗೆ ಒಂದು ತುತ್ತು ಇಟ್ಬಿಟ್ಟು ಆಮೇಲೆ ತಿನ್ನುವಂಥದ್ದು. ಸೊ ಇವಾಗ ನಾನು ಕೂಡ ಊಟ ಎಲ್ಲ ಮುಗಿಸ್ಕೊಂಡು, ಇನ್ನು ಟ್ಯಾಬ್ಲೆಟ್ ಕೊಟ್ಟಿದ್ದರು ಡಾಕ್ಟ್ರು, ಸೊ ಅದನ್ನೇ ಇವಾಗ ತಗೊಳ್ತಾ ಇದ್ದೀನಿ. ಪೇನ್ ಕ್ಲೀರರು ತುಂಬಾ ಪೇನ್ ಆಗ್ತಾಯಿತ್ತು ಕಾಲು, ಹಾಗಾಗಿ ಟ್ಯಾಬ್ಲೆಟ್ಸ್ ತಗೊಂಡು ಇನ್ನು ಮಲ್ಕೊಳ್ಳೋದು. ಸೊ ಇವತ್ತಿನ ಡೈಲಿ ರೂಟೀನ್ ಈ ಥರ ಆಗಿತ್ತು ಫ್ರೆಂಡ್ಸ್. ಮತ್ತೆ ನಾಳೆ ಇನ್ನೊಂದು ಹೊಸ ರೆಸಿಪಿ, ಹೊಸ ಬ್ಲಾಗ್ ಜೊತೆ ಮತ್ತೆ ನಾಳೆ ಸಿಗೋಣ ಅಂತ ಹೇಳ್ತಾ, ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾಳೆ ವಿಡಿಯೋಲಿ ಸಿಗೋಣ. ಬಾಯ್.